ಭಾರತೀಯ ಕಿಸಾನ್ ಸಂಘದ ವತಿಯಿಂದ 25ರಂದು ವಕ್ಫ್ ವಿರುದ್ಧ ಬೃಹತ್ ಹೋರಾಟ, ಬೆಂಗಳೂರಿನಲ್ಲಿ ರೈತ ಘರ್ಜನಾ ರ್ಯಾಲಿ. ಭಾರತೀಯ ಕಿಸಾನ್ ಸಂಘದ ವತಿಯಿಂದ ವಕ್ಫ್ ವಿರುದ್ಧ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಕರಿಕೆರೆ ತಿಪ್ಪೇಸ್ವಾಮಿ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ನವೆಂಬರ್ 25ರ ಸೋಮವಾರದಂದು ಚಿತ್ರದುರ್ಗ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲೆಯ ಎಲ್ಲಾ ಮಠಾಧೀಶರುಗಳ ನೇತೃತ್ವದಲ್ಲಿ ವಕ್ಫ್ ಮಂಡಳಿಯ ವಿರುದ್ಧ ರೈತ ವಿರೋಧಿ, ಧರ್ಮ ವಿರೋಧಿ, ಸಮಾಜ ವಿರೋಧಿ ನಿಲುವಿನ ವಿರುದ್ಧ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸಲು ನೀಲಕಂಠೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದವರೆಗೂ ಪಾದಯಾತ್ರೆ ನಡೆಸಿ ಸಭಾ ಕಾರ್ಯಕ್ರಮವನ್ನು ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ನಿರ್ಧರಿಸಲಾಗಿತ್ತು. ಈ ಚಳವಳಿಯ ನೇತೃತ್ವವನ್ನು ಜಿಲ್ಲೆಯ ಎಲ್ಲಾ ಮಠಾಧೀಶರು ವಹಿಸಿಕೊಳ್ಳಲು ಮುಂದಾಗಿದ್ದು, ಎಲ್ಲ ರೈತ ಬಾಂಧವರು, ರೈತ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು, ಧಾರ್ಮಿಕ ಸಂಘಟನೆಗಳು ಜಾತ್ಯತೀತವಾಗಿ ಈ ಚಳವಳಿಯಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜಿ ತಿಪ್ಪೇಸ್ವಾಮಿ, ಜ್ಞಾನೇಶ್ವರ, ಹನುಮಂತಪ್ಪ ಸಿ, ವೀರೇಶ್, ಮಂಜುನಾಥ, ವೆಂಕಟೇಶ್ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಗ್ರಾಮಗಳ ಸ್ಮಶಾನದ ಜಾಗಗಳು ಇಶ್ಯೂ ಬಂದಿದೆ. ಅದರಲ್ಲಿ ಒಂದನ್ನು ನಾವು ಹೈಲೈಟ್ ಆಗಿ ತಗೊಂಡಿದ್ದೀವಿ. ಅದು ನಂದನಹೊಸೂರು 5 ಎಕರೆ 38 ಗುಂಟೆ ಆ ಗ್ರಾಮದ ಪಕ್ಕದಲ್ಲಿರೋ ಗ್ರಾಮ ಠಾಣಕ್ಕೆ ಅಟ್ಯಾಚ್ ಆಗಿರೋಂಥ ಒಂದು ಸ್ಮಶಾನದ ಸರ್ಕಾರಿ ಖರಾಬು ಅಂತ ಪಾಡಿನಲ್ಲಿ ಸೇರಿಸಿದ್ದಂಥದ್ದು. ಅದೊಂದು ಬಿಟ್ಟರೆ ಇನ್ನು ಯಾವುದನ್ನು ಕೂಡ ಪರ್ಟಿಕ್ಯುಲರ್ ಆಗಿ ಹೊರಗಡೆ ತಂದಿದ್ದಿಲ್ಲ. ನಾವು ಸಂಘಟನೆ ಯಾವಾಗ ಜಾರಿ ಅಂದರೆ ಜೋರಾಗಿ ಚಳುವಳಿ ಹಮ್ಮಿಕೊಂಡು ತಕ್ಷಣ ಒಂದೊಂದೇ ವರದಿ ಬರ್ತಾ ಬಂದು ಗ್ರಾಮಗಳು ಭೇಟಿ ಮಾಡ್ತಾ ನಾಲ್ಕೂರಿಂದ ಗಮನಕ್ಕೆ ಬಂದಿದೆ. ಇನ್ನು ಎಷ್ಟಿದೆಯೋ ಗೊತ್ತಿಲ್ಲ ಅನ್ನೋ ಒಂದು ಮಾಹಿತಿಗೆ ನಾವು ತಹಸೀಲ್ದಾರ್ ಮನವಿ ಸಲ್ಲಿಸಿದಾಗ ಮಾಹಿತಿ ಕೊಟ್ಟಿದ್ದಾರೆ. ಇನ್ಯಾವುದು ಆಗೋದಕ್ಕೆ ನಾವು ಒಪ್ಪಿಗೆ ಕೊಡೋದಿಲ್ಲ. ನಿಮ್ಮ ಗಮನಕ್ಕೆ ತರದಲ್ಲೇ ಆ ಗ್ರಾಮದ ಅಂದ್ರೆ ಗ್ರಾಮ ಸದಸ್ಯರಿಗೆ ಟಾಮ್ ಟಾಮ್ ಹೊಡೆಸದಲ್ಲೇ ನಾವು ಯಾವುದನ್ನು ಕೂಡ ನಾವು ಕೈಗೆತ್ಕೊಳ್ಳೋದಿಲ್ಲ ಪಾಡಿ ತರೋದಕ್ಕೆ ಅಂತೇಳಿ ಒಪ್ಕೊಂಡಿದ್ದಾರೆ. ಇದಲ್ಲದೆ ಎಲ್ಲ ಗ್ರಾಮದಲ್ಲೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ತಲುಪಿದೆ ಸುದ್ದಿ. ದಿನಾಂಕ 25/11 ನೆಕ್ಸ್ಟ್ ಸೋಮವಾರ ದಿನ ಎಲ್ಲರೂ ಕೂಡ ಹೊಳಲ್ಕೆರೆ ಭಾಗದಿಂದ ಸಾಕಷ್ಟು ಜನ ಈ ಒಂದು ರ್ಯಾಲಿನಲ್ಲಿ ಭಾಗವಹಿಸೋದಕ್ಕೆ.
ಒಂದು ಗೊಂದಲಗಳು ನಡೀತಾ ಇದೆ ಅಂದರೆ, ಇವತ್ತು ವಕ್ಫ್ ಬೋರ್ಡು ಅವ್ರು ಯಾವುದೇ ಆಸ್ತಿ ನಮ್ಮದು ಅಂತ ಹೋಗಿ ಅಲ್ಲಿ ತೋರಿಸ್ಕೊಂಡು ಅದ್ರ ಸುತ್ತಮುತ್ತ ಇರೋದೆಲ್ಲ ನಮ್ಮದೇ ಅಂತ ಅವ್ರು ತೋರಿಸಿದ್ರೆ ಅವ್ರಿಗೆ ಕೊಡ್ತಕ್ಕಂಥ ಒಂದು ಕಾನೂನು ತಂದಿದ್ದಾರೆ. ಬಟ್ ಇದು ತಗೊಂಬಂದವರು ಹಿಂದಿನಿಂದಲೂ ಕಾಂಗ್ರೆಸ್ನವ್ರು ತಗೊಂಬಂದಿದ್ದಾರೆ. ಮನಮೋಹನ್ ಸಿಂಗ್ ಅವರು ಮೊನ್ನೆ 2013ರಲ್ಲಿ ಒಂದು ಸಾರಿ ಇದಕ್ಕೆ ಪುಷ್ ಮಾಡಿದ್ದಾರೆ. ಈಗ ಮೊನ್ನೆ ನಿನ್ನೆ ಇತ್ತೀಚೆಗೆ ಇದು ಹೆಂಗೋ ಸ್ವಲ್ಪ ಒಳಗಿತ್ತು. ಇದನ್ನು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ಅವ್ರು ಮತ್ತೆ ಓಪನ್ ಮಾಡಿಸಿ ಜಮೀರ್ ಅಹಮದ್ ದೇಶದಾಗ ಎಲ್ಲ ಒಂದು ಬೆಂಕಿ ಇಟ್ಟಂಗೆ ಆಗಿದೆ ಇದು ಪರಿಸ್ಥಿತಿ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಾನು ವಕ್ಫ್ ಬೋರ್ಡು ನಾನು ನಮ್ಗೆ ಬರಬೇಕು, ನಾನು ಒಬ್ಬನೇ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯ ಕಡೆಯಿಂದ ನಾನು ಪರ್ಮಿಷನ್ ತೊಗೊಂಡಿದ್ದೀನಿ, ಸಿದ್ದರಾಮಯ್ಯ ನನಗೆ ಹೇಳಿದ್ದಾರೆ, ನಾನು ಅದನ್ನು ಕೇಳ್ತಾ ಇದ್ದೀನಿ ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರೆ ದೇಶದಾಗೆ. ಈಗ ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ನ ಕಾರಣೀಕರ್ತರೆ.
ಇವ್ರು ಏನಾಗಿದೆ ಅಂದರೆ, ಇದರಿಂದ ಎಷ್ಟು ಅನ್ಯಾಯ ಆಗಿದೆ ಅಂದರೆ, ಇವತ್ತು ನಂದನ ಹೊಸೂರು ಅಂತ ಒಂದು ಗ್ರಾಮ ಇದೆಯಲ್ಲ, ಅಲ್ಲಿ ನೋಡಿದ್ರೆ ಒಂದು ಯಾರೋ ಒಂದು ಹಿಂದಿನಿಂದಲೂ ಬಂದರೆ ಅಲ್ಲಿರೋದು ಸುನ್ನಿ ಮನೆ ಒಂದೇ ಒಂದು. ಆದರೂ ಈ ಅದು ಅಲ್ಲಿರ್ತಕ್ಕಂಥ ಸ್ಮಶಾನ, ಆಮೇಲೆ ರೈತರ ಜಮೀನುಗಳೆಲ್ಲ ವಕ್ಫಿಗೆ ಸೇರ್ಬೇಕನ್ನೋ ಮಟ್ಟಕ್ಕೆ ಅವರಲ್ಲಿ ಲಿಂಕ್ ಮಾಡಿದ್ದಾರೆ ಪಾಣಿಗಳಿಗೆ. ನಾವು ಇದಕ್ಕೆಲ್ಲ ಹೋರಾಟ ಮಾಡಿ ಮೊನ್ನೆನೂ ಹೋಗಿ ತಾಲೂಕಾ ಇದರಲ್ಲಿ ಹೊಳಲ್ಕೆರೆಗೆಲ್ಲ ಗಲಾಟೆ ಮಾಡಿ ಇದು ವಾಪಸ್ ಕಳಿಸ್ಲೇಬೇಕಂತ ತಹಸೀಲ್ದಾರಿಗೆ ಮನವಿ ಮಾಡಿ ಬಂದಿದ್ವಿ. ಇಂಥವು ನಮ್ಮ ದೇಶದಾಗ ಭಾಳ ಆಗ್ತಾ ಇದ್ದಾವೆ. ಇದಕ್ಕೋಸ್ಕರ ನಮ್ಮ ಭಾರತೀಯ ಕಿಸಾನ್ ಸಂಘ ಹೋರಾಟ ಮಾಡಿ ಇದನ್ನು ಯಾವುದೇ ಕಾರಣಕ್ಕೂ ಕಾರ್ಯಗತ ಮಾಡಬಾರ್ದು. ಏನು ಮೊದಲು ಹೇಗಿತ್ತೋ ಅದೇ ಥರ ಪಾಣಿಯಲ್ಲಿ ಬರಬೇಕು. ಈ ರೈತರ ಜಮೀನಾಗಲಿ, ಮಠಮಾನ್ಯಗಳಾಗಲಿ, ಊರಲ್ಲಿ ಯಾವುದೇ ಕಬ್ರಸ್ಥಾನಗಳಾಗಲಿ ತಗೋಬಾರ್ದು. ನೀವು ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಹಂಗೇನ ಈ ರೀತಿ ನಮ್ಮ ಜನಗಳಿಗೆ ಈ ರೀತಿ ನಮ್ಮದು ವಕ್ಫ್ ಬೋರ್ಡ್ ಸೇರಿದೆ ಅನ್ನೋದಾದ್ರೆ, ನಮ್ಮದೇ ಒಂದು ಹಿಂದೂ ಸಂಘಟನೆ ಯಾಕೆ ಮಾಡಬಾರ್ದು ನೀವು? ವಕ್ಫ್ ಬೋರ್ಡ್ ಏನಿದೆಯಲ್ಲ ಹಂಗೆ ಹಿಂದೂ ಬೋರ್ಡ್ ಒಂದು ಮಾಡ್ರಿ. ಅವ್ರಿಗೇನು ಕಾನೂನು ಕೊಟ್ಟಿದ್ರೆ ಅದು ನಮಗೂ ಕೊಡ್ರಿ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ದೇಶ ಎಲ್ಲರಿಗೂ ಸಮಾನ ಅಂತಕ್ಕಂಥದ್ದು ಬರ್ತದೆ. ಯಾರೋ ಒಬ್ಬ ಇದಕ್ಕೋಸ್ಕರ, ಅವರ ಓಟಿಗೋಸ್ಕರ, ಅವ್ರನ್ನ ಓಲೈಸಕ್ಕೋಸ್ಕರ ಈ ರಾಜ
ನಮ್ಮ ಭಾರತೀಯ ಕಿಸಾನ್ ಸಂಘದ ಕಾರ್ಯಕರ್ತರು 25ನೇ ತಾರೀಕು ಚಿತ್ರದುರ್ಗದಲ್ಲಿ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪಾದಯಾತ್ರೆ ಮಾಡಿ ಶಿಸ್ತುಬದ್ಧವಾದ ಜಾಥಾ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಈ ಏನಿದು ವಕ್ಫ್ ನಡೀತಾ ಇದೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಸಾರ್ವಜನಿಕರೇ, ವಕ್ಫ್ ವಿರುದ್ಧ ರೈತರು, ವಕ್ಫ್ ವಿರುದ್ಧ Archaeological Department of India, Waqf ವಿರುದ್ಧ ರೈಲ್ವೆ, ನಾಳೆ ಬೆಳಗ್ಗೆ ವಕ್ಫ್ ವಿರುದ್ಧ ಮಠಾಧೀಶರ ಆಸ್ತಿ, ಹೀಗೆ ನಾಳೆ ಬೆಳಗ್ಗೆ ವಕ್ಫ್ ವಿರುದ್ಧ ನೀವು.
ಮಠ.
ಅದು ತಲುಪೋಕಿನ್ನ ಮುಂಚೆ ನಾವೆಲ್ಲರೂ ಸೇರಿ ನಮಗೋಸ್ಕರ ನಮ್ಮ ಹೋರಾಟನ ಮುಂದುವರ್ಸೋಣ. ಈ ಮೂಲಕ ಭಾರತೀಯ ಕಿಸಾನ್ ಸಂಘ ನಮ್ಮ ಚಿತ್ರದುರ್ಗ ಜಿಲ್ಲೆಯ ರೈತರಿಗೆ, ಸಾರ್ವಜನಿಕರಿಗೆ ಕರೆ ನೀಡ್ತಾ ಇದ್ದೀವಿ. ಜಾತ್ಯತೀತವಾದಂತಹ ಒಗ್ಗಟ್ಟು ಕೊಟ್ಟು ನಮ್ಗೆಲ್ಲರೂ ಬೆಂಬಲಿಸಿ ಅಂತ ಭಾರತೀಯ ಕಿಸಾನ್ ಸಂಘದಿಂದ ಕರೆ ಕೊಡ್ತಾ ಇದ್ದೀವಿ.